ಸೊ ಮುಂಚೆ ಆಹಾರದ ಕೊರತೆ ಇತ್ತು ಅಂತೆಲ್ಲ ಸು ಸುಳ್ಳುಗಳವೆಲ್ಲ. ಇವನ್ನೆಲ್ಲ ತೊಗೊಂಡು ಇದನ್ನು ಬಿಸ್ನೆಸ್ ಮಾಡಿ ಅವ್ರು ದುಡ್ಡು ಮಾಡ್ಕೊಳ್ಳೋದಕ್ಕೋಸ್ಕರ. ಯಾಕಂದರೆ ಫರ್ಟಿಲೈಸರ್ ಸಬ್ಸಿಡಿ ದೊಡ್ಡ ಗ್ಯಾಂಬ್ಲಿಂಗ್ ಇವತ್ತು, ಕೋಟ್ಯಾಂತರ ರೂಪಾಯಿ ಗ್ಯಾಂಬ್ಲಿಂಗ್ ಅದು ಫರ್ಟಿಲೈಸರ್ ಇಂಡಸ್ಟ್ರಿ ಅನ್ನೋದು. ಸೊ ಅನವಶ್ಯಕವಾಗಿ ರೈತನನ್ನು ಬಡವನನ್ನಾಗಿ ಇಡಲಾಗಿದೆ. ಆ ಈ ಥರದ ಎಲ್ಲ ಎಕ್ಸ್ಪ್ಲೋಟೇಷನ್ಗೂ ಒಳಪಡಿಸಲಾಗಿದೆ. ದೇವೇಂದ್ರ ಶರ್ಮಾ ಅಂತ ಒಬ್ಬರು ಎಕನಾಮಿಕ್ ಅಂದರೆ ಅಗ್ರಿ ಎಕನಾಮಿಸ್ಟ್ ಅವರು, ಅವ್ರು ಹೇಳ್ತಾರೆ, ಅವರು ತುಂಬ ಸಿಂಪಲ್ ಕಂಪ್ಯಾರಿಸನ್ ಕೊಟ್ಟಿದ್ದಾರೆ. ನಮಗೆಲ್ಲ ಇದ್ರ ಇದುವರೆಗೂ ನಾವು ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ನಲವತ್ತೈವತ್ತು ವರ್ಷಗಳ ಹಿಂದೆ ಒಬ್ಬ ಒಂದು ಒಂದು ಕ್ವಿಂಟಾಲ್ ಭತ್ತಕ್ಕೆ ಎಷ್ಟಿತ್ತು ಬೆಲೆ ಅಂತಂದರೆ ಐವತ್ತು ರೂಪಾಯಿ ಇತ್ತು. ನಾನು ಹೊರಗಡೆ ಆಮೇಲೆ ಹೋಗಿ ಕೇಳ್ಕೊಂಡೆ, ಐವತ್ತು ರೂಪಾಯಿ ಇತ್ತು. ಆವತ್ತಿನ ದಿನ ಒಬ್ಬ ಮೇಷ್ಟ್ರಿಗೆ ಎಷ್ಟು ಸಂಬಳ ಇತ್ತು ಅಂದರೆ ಮೂವತ್ತು ರೂಪಾಯಿ ಇತ್ತು. ಒಂದು ಕ್ವಿಂಟಾಲ್ ಭತ್ತಕ್ಕಿಂತ ಕಡಿಮೆ ಒಂದು ತಿಂಗಳ ಸಂಬಳ ಒಬ್ಬ ಮೇಷ್ಟ್ರಿಗೆ ಬರ್ತಾಯಿತ್ತು. ಇವತ್ತು ಅದೇ ಮೇಷ್ಟ್ರಿಗೆ ಒಂದು ತಿಂಗಳ ಸಂಬಳ ಹತ್ತು ಹತ್ತತ್ರ ಯು ಜಿ ಸಿ ಸ್ಕೇಲ್ ಅಂತೆಲ್ಲ ನೀವು ತೊಗೊಂಡ್ರೆ ಅದೆಲ್ಲ ಸೇರಿಸಿ ಎಲ್ಲನೂ ಏನೇನೋ ಒಂದಷ್ಟು ಟಿ ಎ ಡಿ ಎ ಅದೆಲ್ಲ ಬರ್ತವೆ, ಎಲ್ಲ ಸೇರಿಸಿ ಒಂದು ಹತ್ತತ್ರ ಐವತ್ತು ಸಾವಿರ ರೂಪಾಯಿ ಬರುತ್ತೆ. ಆದರೆ ಅದೇ ಒಂದು ಬ ಒಂದು ಕ್ವಿಂಟಾಲ್ ಭತ್ತದ ಬೆಲೆ ಎರಡು ಸಾವಿರ ರೂಪಾಯಿ ಇದೆ. ಸೊ ಎರಡು ಸಾವಿರ ಎಲ್ಲಿ, ಐವತ್ತು ಸಾವಿರ ಎಲ್ಲಿ? ನಾವು ಅದೇ ಆ ಸಮತೋಲನ ಹಾಗೇ ಕಾಯ್ಕೊಂಡು ಬರ್ತೀವಿ ಅಂತ ಅಂದಿದ್ದಿದ್ದರೆ ಆ ಇವತ್ತು ರೈತನ ಕೆಲಸ, ಒಬ್ಬ ಮೇಷ್ಟ್ರ ಕೆಲಸ ಎಷ್ಟು ಇಂಪಾರ್ಟೆಂಟು, ನಿಜ ಮೇಷ್ಟ್ರ ಕೆಲಸ ತುಂಬ ಇಂಪಾರ್ಟೆಂಟು, ಮುಂದಿನ ಪ್ರಜೆಗಳನ್ನ ಹುಟ್ಟು ಹಾಕೋರು ಅಷ್ಟೇ ಇಂಪಾರ್ಟೆಂಟ್ ಕೆಲಸ ಇವರೆಲ್ಲರಿಗೂ ಊಟ ಕೊಡ್ತಾರೋನು ರೈತ, ರೈತಂದು ಸಹ. ಇವರಿಬ್ಬರನ್ನೂ ಸಮವಾಗಿ ಇಟ್ಕೋಬೇಕು ಅಂದರೆ ಇವತ್ತಿಗೆ ಒಂದು ಒಂದು ಕೆ ಜಿ ಅಕ್ಕಿಗೆ ನಾವು ಐನೂರು ರೂಪಾಯಿ ಕೊಟ್ಟು ತೊಗೋಬೇಕಾಯಿತು. ನಾವೇನು ಮಾಡ್ತಾಯಿದ್ದೀವಿ? ಮೋಸ ಮಾಡ್ತಾಯಿದ್ದೀವಿ. ಇಲ್ಲ, ಐವತ್ತು ರೂಪಾಯಿಗೆ ನಾವು ಅದಕ್ಕೆ ಚೌಕಾಸಿ ಮಾಡ್ತೀವಿ. ಸೊ ಏನಾಗುತ್ತೆ, ರೈತನಿಗೆ ದುಡ್ಡು ಹೋಗಿ ಹೋಗಬೇಕಾದ, ಅವನಿಗೆ ನ್ಯಾಯಬದ್ಧವಾಗಿ ಹೋಗಬೇಕಾದಂಥ ದುಡ್ಡು ಹೋಗಿಲ್ಲ. ಇವತ್ತು ರೈತನಿಗೆ ಕೂಲಿ ಜಾಸ್ತಿ ಅಂತ ಅಂದ್ಬಿಟ್ಟು ಅವ್ನು ವ್ಯವಸಾಯ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಗೌರ್ಮೆಂಟು ಹೇಳುತ್ತೆ, ನಮ್ಮ ಅಗ್ರಿಕಲ್ಚರ್ ಮಿನಿಸ್ಟರ್ಗಳು ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ. ಹಾಗಾಗಿ ಏನು ಮಾಡಬೇಕು, ಕೂಲಿ ಕೊಡೋದಕ್ಕಾಗ್ತಾ ಇಲ್ಲ ರೈತ, ಅವನಿಗೆ ಮೆಷಿನ್ಸ್ ಕೊಡಿ, ಮಷಿನ್ಗೆ ಸಬ್ಸಿಡಿ ಕೊಡಿ ಅಂತ ಅಂದ್ಬಿಟ್ಟು. ಒಟ್ಟಿನಲ್ಲಿ ವ್ಯವಸಾಯದ ಜ್ಞಾನ ಇರೋದು, ವ್ಯವಸಾಯ ಅಂದರೆ ತುಂಬ ದೊಡ್ಡ ಸ್ಕಿಲ್ಡ್ ವರ್ಕ್, ಇವ್ರಿಗೆ ಅರ್ಥನೇ ಆಗ್ತಾ ಇಲ್ಲ. ಅದು ತುಂಬ ದೊಡ್ಡ ಸ್ಕಿಲ್ಡ್ ವರ್ಕ್. ಯಾಕಂದರೆ ನಿಮ್ಗೆ ಬೇಕಾದಷ್ಟು ನಾಲೆಜ್ ಬೇಕಾಗತ್ತೆ, ಮಳೆಗಳ ನಾಲೆಜ್ ಬೇಕಾಗತ್ತೆ, ಕಳೆಗಳ ನಾಲೆಜ್ ಬೇಕಾಗತ್ತೆ, ನೀರಿನ ನಾಲೆಜು, ಮಣ್ಣಿನ ನಾಲೆಜು, ಒಂದು ಬೆಳೆ ಎಷ್ಟು ಯಾ ಎಷ್ಟು ದಿವ್ಸಕ್ಕೆ ಬರುತ್ತೆ, ಬೆಳೆಗೆ ಏನೋ ತೊಂದರೆ ಬಂದರೆ ಯಾಕೆ ಬರ್ತಾ ಇದೆ, ಏನು ನ್ಯೂಟ್ರಿಷನ್ ಕಡಿಮೆ ಆಗಿದೆ, ಅದು ಏನು ಕೊಡಬೇಕು, ನ್ಯಾಚುರಲಾಗಿ ಏನು ಕೊಡಬೇಕು, ಇವೆಲ್ಲ ನಾಲೆಡ್ಜನ್ನು ಸಾಯಿಸ್ಬಿಟ್ಟು ಸೈನ್ಸಲ್ಲಿ ಒಂದು ಗ್ರೀನ್ ರೆವಲ್ಯೂಷನ್ ಅಂತ ಮಾಡಿಬಿಟ್ಟು ಯೂನಿವರ್ಸಿಟಿಗಳಲ್ಲಿ ತಗೊಂಡ್ರು. ಇಷ್ಟೆಲ್ಲ ಮಾಡಿದ ನಂತರ ರೈತನ ಬಡವನನ್ನಾಗಿಟ್ಟು, ರೈತ ಯಾಕಂದರೆ ರೈತ ಕೇಳಲ್ವಲ್ಲ. ಇವತ್ತೇನು ಹೇಳ್ತಾರೆ, ಅವನು ದುಡ್ಡಿಲ್ಲ, ಕೊಡೋಕ್ಕಾಗ್ತಾ ಇಲ್ಲ, ಅವನು ಕೂಲಿ ಕೊಡೋಕ್ಕಾಗ್ತಾ ಇಲ್ಲ, ಹಾಗಾಗಿ ಅವನು ವ್ಯವಸಾಯ ಬಿಡ್ತಾ ಇದ್ದಾನೆ, ಅವನಿಗೇನು ಅಲ್ಲಿ ಇನ್ಕಮ್ ಇಲ್ಲ, ಹಾಗಾಗಿ ಸಾಯ್ತಾ ಇದ್ದಾನೆ ಅಂತ. ಇನ್ಕಮ್ ಕೊಡದೇ ಇರೋರು ಯಾರು? ನಾವೇ. ನಮಗೆ ಮಾತ್ರ ಜಾಸ್ತಿ ಸಂಬಳ ಬೇಕು, ರೈತ ಜಾಸ್ತಿ ದುಡಿಬಾರ್ದು ಅಂದರೆ ಯಾವ ನ್ಯಾಯ? ಸೊ ಇಲ್ಲಿ ಯಾರು ಬ್ಯಾಲೆನ್ಸ್ ಮಾಡಬೇಕು ಅಂತ ಎಕ್ಸ್ಪರ್ಟ್ಗಳು ಹೇಳ್ತಾರೆ ಅಂದರೆ ಇಲ್ಲಿ ಗೌರ್ಮೆಂಟ್ ಬ್ಯಾಲೆನ್ಸ್ ಮಾಡಬೇಕು. ಯಾಕಂದರೆ ಈಗ ನಾರ್ಮಲ್ ಸಿಟಿಯಲ್ಲಿ ಅನವಶ್ಯಕ ಕೆಲಸಗಳನ್ನ ನಾವೆಲ್ಲ ಮಾಡ್ತಾ ಇದ್ದೀವಲ್ಲ, ನಮ್ಮಿಂದ ಟ್ಯಾಕ್ಸ್ ಎಲ್ಲ ತೊಗೋತಾರೆ, ಆ ಟ್ಯಾಕ್ಸ್ ಎಲ್ಲಿಗೆ ಹೋಗ್ತಾ ಇದೆ?